ಎಲ್ಲರಿಗೂ ನಮಸ್ತೆ ನನ್ನ ಹೆಸರು ಮುನೇಶ್ ಅಂತ ನಾನು ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಸಂಸ್ಥೆಯಲ್ಲಿ ಅಧ್ಯಕ್ಷನಾಗಿ ಕೆಲಸ ಮಾಡ್ತೀನಿ ಬೆಂಗಳೂರು ಇವತ್ತು ನಾಳೆ ವಿಶೇಷವಾಗಿ ದೇಶದ ಮೂಲೆ ಮೂಲೆಯಲ್ಲಿ ದೇಶದ ಆಚೆಗೂ ಕೂಡ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಹೆಮ್ಮೆಯಿಂದ ದೇಶ ಆಚರಿಸ್ಕೊಳ್ತಾ ಇದೆ ಅದರ ಒಂದು ಸಲುವಾಗಿ ಇವತ್ತು ಎಲ್ಲ ದೇಶದ ಎಲ್ಲ ನಾಗರಿಕರಿಗೂ ನಮ್ಮ ಮುಳಬಾಲ್ ತಾಲೂಕಿನ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ದೇಶದ ಆಚೆ ಇರುವಂತ ಎಲ್ಲ ಭಾರತೀಯರಿಗೂ ಎಸ್ಪೆಷಲಿ ಎಲ್ಲ ಭಾರತೀಯರಿಗೂ ಕೂಡ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ನಾವು ತಿಳಿಸ್ಲಿಕ್ಕೆ ನನಗೆ ತುಂಬಾ ಖುಷಿ ಆಗ್ತಿದೆ ಸೊ ನಾನೊಂದು ಆಚೆ ಆಲೋಚನೆ ಮಾಡ್ಕೊಂಡ್ವಿ ಈ ಒಂದು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಗೆ ಸರ್ಕಾರ ಒಂದು ಆಲೋಚನೆ ಕೂಡ ಮಾಡ್ಬೋದು ಅಂತ ಏನಂತಂದ್ರೆ ಒಂದು ಎಕ್ಸಾಂಪಲ್ ಅನ್ನು ಹೇಳೋಕ್ ಇಷ್ಟಪಡ್ತೀನಿ ಈಗ ಡಬ್ಲ್ಯೂ ಎಚ್ ಅಂತ ಒಂದು ಸಂಸ್ಥೆ ಇದೆ ಡಬ್ಲ್ಯೂ ಎಚ್ ಸಂಸ್ಥೆ ಏನಾಗುತ್ತೆ ಅಂತಂದ್ರೆ ಅದು ಆಚರಣೆ ಮಾಡುವಂತ ಒಂದು ದಿನಾಚರಣೆಗಳಿಗೆ ಒಂದು ಥೀಮ್ ಅನ್ನ ಕ್ರಿಯೇಟ್ ಮಾಡುತ್ತೆ ಪ್ರತಿ ವರ್ಷನೂ ಯಾವುದೋ ಒಂದು ಡಿಸೇಬಿಲಿಟಿ ಡೇನು ಅಥವಾ ಯಾವುದೋ ಒಂದು ಸ್ಪೋರ್ಟ್ಸ್ ನೋ ಅಥವಾ ಇನ್ಯಾವುದೋ ಎಂಪವರ್ಮೆಂಟ್ ಡೇನೋ ಅಥವಾ ಅಥವಾ ಡೇ ಡೇನೋ ಅಥವಾ ಇನ್ಯಾವುದೋ ವಾಟರ್ ಡೇನು ಅಥವಾ ಇನ್ಯಾವುದೋ ಎನ್ವಿರಾನ್ಮೆಂಟ್ ಡೇನೋ ಅಥವಾ ಪ್ರಾಣಿ ರಕ್ಷಣೆ ಮಾಡುವಂತ ಡೇನೋ ಈ ತರ ಡೇಗಳನ್ನ ಮಾಡಿದಾಗ ಅದಕ್ಕೊಂದು ಥೀಮ್ ಅನ್ನ ಕ್ರಿಯೇಟ್ ಮಾಡುತ್ತೆ ಈ ವರ್ಷ ಈ ಥೀಮಲ್ಲಿ ನಾವು ಕೆಲಸ ಮಾಡೋಣ ಅನ್ನೋ ರೀತಿಯಲ್ಲಿ ಅದ ಥೀಮ್ ಕ್ರಿಯೇಟ್ ಮಾಡುತ್ತೆ ಸೊ ನಾವು ಕೂಡ ಪ್ರತಿ ವರ್ಷ ಸ್ವಾತಂತ್ರ್ಯ ದಿನಾಚರಣೆ ನಾವು ಹಮ್ಮಿಕೊಳ್ತಾ ಇದೀವಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಸಂಭ್ರಮಾಚರಣೆ ಮಾಡ್ತಾ ಇದೀವಿ ನಾವು ಕೂಡ ಒಂದು ಥೀಮ್ ಅನ್ನ ಇಟ್ಕೊಂಡು ಇನ್ನೊಂದು ವರ್ಷದವರೆಗೂ ಆ ಥೀಮ್ ಅಲ್ಲಿ ನಾವು ಕೆಲಸ ಮಾಡಿದ್ರೆ ನಿಜವಾಗ್ಲೂ ಪ್ರತಿಯೊಬ್ಬರಿಗೂ ಕೂಡ ಇಂಟ್ರೆಸ್ಟ್ ಬರುತ್ತೆ ದೇಶ ಕಟ್ಟಿನಲ್ಲಿ ಆ ಥೀಮ್ಗಳನ್ನ ನಾವು ಕ್ರಿಯೇಟ್ ಮಾಡ್ಕೋಬೋದು ಅಂತ ನಾವು ನನ್ಗನಿಸ್ತಾ ಇದೆ ಸೊ ಆ ನಿಟ್ಟಿನಲ್ಲಿ ಇವತ್ತೇನು ಅಹ್ ಎಲ್ಲಾ ಧರ್ಮಗಳು ಕೂಡ ಒಂದು ಮಾತು ಹೇಳ್ತಾರೆ ಏನಂತಂದ್ರೆ ಪ್ರತಿಯೊಂದು ಧರ್ಮ ಕೂಡ ಇವತ್ತು ಏನ್ ಹೇಳ್ತಿದೆ ಅಂದ್ರೆ ಹಿಂದೂ ಆಗಿರ್ಬೋದು ಕ್ರಿಶ್ಚಿಯನ್ ಆಗಿರ್ಬೋದು ಮುಸ್ಲಿಂ ಧರ್ಮ ಆಗಿರ್ಬೋದು ಕ್ರೈಸ್ತ ಧರ್ಮ ಆಗಿರ್ಬೋದು ಬೌದ್ಧ ಧರ್ಮ ಆಗಿರ್ಬೋದು ಪ್ರತಿಯೊಂದು ಧರ್ಮ ಕೂಡ ಇವತ್ತು ಒಂದು ಶಾಂತಿಯನ್ನ ಸೂಚಿಸುತ್ತೆ ಧರ್ಮ ಇಟ್ಸೆಲ್ಫ್ ಸೆಲ್ಫೇ ಒಂದು ಶಾಂತಿಯ ಒಂದು ಸ್ವರೂಪ ಅಂತ ನಾವು ಹೇಳ್ಬೋದು ಪ್ರತಿಯೊಬ್ಬರು ಕೂಡ ಆ ಧರ್ಮದಲ್ಲಿ ಇರುವಂತ ಒಂದು ಶಾಂತಿಯನ್ನ ನಾವು ಇವತ್ತು ಹೆಗಲಿಗೆ ಕಟ್ಕೋಬೇಕಾಗ್ತದೆ ಸಹೋದರತ್ವವನ್ನು ನಾವು ಇವತ್ತು ಪಾಲಿಸ್ಬೇಕಾಗ್ತದೆ ಈ ದೇಶ ಕಟ್ಟಿನ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಸಮಾನವಾಗಿ ನಾವು ಮುಂದೆ ಹೋಗ್ಬೇಕಾಗ್ತದೆ ಇವತ್ತು ಆ ಎಲ್ಲರೂ ನೋಡಿದಂಗೆ ಈಗ ನೆನ್ನೆಲ್ಲ ಮೊನ್ನೆ ತಾನೇ ಪ್ಯಾರಿಸ್ ಒಲಿಂಪಿಕ್ಸು ಕಂಪ್ಲೀಟ್ ಆಯಿತು ಇವತ್ತು ಪ್ಯಾರಿಸ್ ಅಲ್ಲಿ ನಾವೆಲ್ಲ ಕೂಡ ಪದಕಗಳನ್ನು ನೋಡಿದಾಗ ಅದು ನಮಗೂ ಸ್ವಲ್ಪ ಎಲ್ಲೋ ಒಂದತ್ರ ಬೇಜಾರಾಗುತ್ತೆ ನಾವು ಇನ್ನೂ ಆ ಮಟ್ಟದಲ್ಲಿ ಚೈನಾ ಅಮೆರಿಕ ಮಟ್ಟದಲ್ಲಿ ಪದಕಗಳನ್ನು ಗೆಲ್ಲೋ ನಿಟ್ಟಿನಲ್ಲಿ ನಾವು ರೀಚ್ ಆಗ್ತಿಲ್ವಲ್ಲ ಅನ್ನೋದು ಸ್ವಲ್ಪ ಬೇಜಾರಾಗುವಂಥ ವಿಷಯ ಇದನ್ನು ನಾವು ಅವಲೋಕಿಸ್ಕೊಂಡಾಗ ನಮ್ಮನ್ನು ನಾವು ಅವಲೋಕಿಸ್ಕೊಂಡಾಗ ನಾವು ದೇಶದಲ್ಲಿ ನಾವು ಎಷ್ಟು ಎಷ್ಟು ನಾವು ಇಲ್ಲಿವರೆಗೂ ಎಷ್ಟು ನಾವು ಅವ್ರಿಗೆ ನಾವು ಏನೋ ಪ್ರೋತ್ಸಾಹ ಕೊಡ್ತಾ ಇದ್ವಿ ಏನೋ ಸ್ಪೋರ್ಟ್ಸ್ಗಾಗಿರ್ಬೋದು ಕಲೆಗಾಗಿರ್ಬೋದು ಸಂಸ್ಕೃತಿಗಾಗಿರ್ಬೋದು ಪ್ರತಿಯೊಂದು ಕಾರ್ನರ್ ಅಲ್ಲಿ ನಾವು ಏನು ಪ್ರೋತ್ಸಾಹನ ಕೊಟ್ಟಾಗ ನಾವು ಇವತ್ತು ಒಲಿಂಪಿಕ್ಸ್ ಅಲ್ಲಿ ಮುಂದೆ ಬರ್ಬೋದಾಗಿತ್ತು ಸೊ ಆದ್ರೂ ಹಿಂದ ಹಿಂದೆ ಇದ್ದೀವಿ ಅದು ಸ್ವಲ್ಪ ಬೇಜಾರಾಗುವಂತ ವಿಚಾರ ಸೊ ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ಒಂದು ಅನ್ನ ಕ್ರಿಯೇಟ್ ಮಾಡ್ಕೋಬೇಕು ಅಂತ ನಾನು ಈಗಾಗಲೇ ಹೇಳ್ತಾ ಇದ್ದೆ ಥೀಮ್ ಏನಂತಂದ್ರೆ ಪ್ರತಿಯೊಬ್ರು ಸ್ಪೋರ್ಟ್ಸ್ ಅಲ್ಲಿ ಮುಂದೆ ಬರ್ಬೇಕು ಪ್ರತಿಯೊಬ್ರು ಒಂದು ದೇಶ ಕಟ್ಟೋ ನಿಟ್ಟಿನಲ್ಲಿ ರಾಷ್ಟ್ರ ಪ್ರೀತಿ ಒಂದು ಬೆಳೆಸ್ಕೊಳ್ಳೋ ನಿಟ್ಟಿನಲ್ಲಿ ಪ್ರತಿಯೊಬ್ರು ಮುಂದೆ ಬರ್ಬೇಕು ಪ್ರತಿಯೊಬ್ಬರಿಗೂ ಅವಕಾಶಗಳನ್ನ ಕೊಡ್ಬೇಕಾಗ್ತದೆ ಸೊ ಅಂತ ನಿಟ್ಟಿನಲ್ಲಿ ಆ ತರ ಒಂದು ಥೀಮನ್ನ ಕೊಟ್ಕೋಬೇಕು ನಮ್ಮ ಸುತ್ತಮುತ್ತಲಿರುವಂತ ಸಮಾಜವನ್ನ ನಮ್ಮ ಸುತ್ತಮುತ್ತಲಿರುವಂತ ಸಮುದಾಯವನ್ನ ನಾವು ಸಮಾನವಾಗಿ ಕಾಣ್ ಕಾಣ್ತಾ ಸಮಾನ ಅವಕಾಶಗಳನ್ನ ಅವ್ರಿಗೆ ಕ್ರಿಯೇಟ್ ಮಾಡ್ತಾ ಸಮಾನ ಸೌಲಭ್ಯಗಳನ್ನ ಕ್ರಿಯೇಟ್ ಮಾಡ್ತಾ ಸಮಾನ ಸಂಪನ್ಮೂಲಗಳನ್ನ ಅವ್ರಿಗೆ ಕೊಟ್ಟಾಗ ದೇಶ ಓವರ್ ಆಲ್ ಆಗಿ ಡೆವಲಪ್ ಆಗೋ ನಿಟ್ಟಿನಲ್ಲಿ ಎರಡು ಮಾತಿಲ್ಲ ಅಂತ ನಾವು ಈಗಾಗ್ಲೇ ಹೇಳ್ಬೋದು ಮತ್ತೆ ತೀಮನ್ನ ನಾವು ಮತ್ತೆ ಅತಿ ವಿಷಯಕ್ಕೆ ಬಂದಾಗ ನಾವು ಎಲ್ಲ ಪ್ರಕೃತಿಯನ್ನ ನಾವು ಉಳಿಸ್ಬೇಕಾಗ್ತದೆ ದೇಶೀಯವಾಗಿ ನಾವು ಬಲವಾಗಿ ಬೆಳೀಬೇಕ ಬೆಳೆಯಬೇಕಾಗ್ತದೆ ದೇಶೀಯವಾಗಿ ನಾವು ಪ್ರತಿಯೊಂದು ಸಂಸ್ಥೆಗಳನ್ನ ಹುಟ್ಟಾಕ್ಬೇಕಾಗ್ತದೆ ಒಂದು ಕೈಗಾರಿಕಾ ಉದ್ಯಮವನ್ನು ಹುಟ್ಟಾಕ್ಬೇಕಾಗ್ತದೆ ಮತ್ತೆ ಆ ಸಾಮಾಜಿಕವಾಗಿ ರಾಜಕೀಯವಾಗಿ ಆರ್ಥಿಕವಾಗಿ ಪ್ರತಿಯೊಂದು ರೀತಿಯಲ್ಲಿ ನಾವು ಪ್ರಬಲರಾಗ್ಬೇಕಾಗ್ತದೆ ದೇಶೀಯವಾಗಿ ಇವತ್ತು ನಾಸಾದಲ್ಲಿ ಕೂಡ ನೀವು ನೋಡ್ಬೋದು ಅಮೆರಿಕದ ನಾಸಾದಲ್ಲಿ ನೋಡ್ಬೋದು ಮತ್ತೆ ಸ್ಪೇಸ್ ಎಕ್ಸ್ ಅಂತ ಸೊ ಆತರ ದೊಡ್ಡ ದೊಡ್ಡ ಸಮಸ್ಯೆಗಳಲ್ಲಿ ಇವತ್ತು ಭಾರತೀಯರು ಎಪ್ಪತ್ತಕ್ಕಿಂತ ಹೆಚ್ಚಿನ ಒಂದು ಪರ್ಸೆಂಟೇಜ್ ಅಲ್ಲಿ ಅಲ್ಲಿ ಕೆಲಸ ಮಾಡ್ತಾ ಇದಾರೆ ಅವರ ಒಂದು ದೇಶಗಳಲ್ಲಿ ಏನು ವಿಜ್ಞಾನ ಅಷ್ಟೊಂದು ಯಾಕೆ ಬೆಳೆದಿದೆ ಅಂತಂದ್ರೆ ನಮ್ಮ ದೇಶದಲ್ಲಿರುವಂತ ಒಂದು ಅಹ್ ಜ್ಞಾನ ಅಲ್ಲಿ ಧಾರೆ ಎಳಿತಾ ಇದ್ದಾರೆ ಸೊ ಅವ್ರಿಗೆ ದೇಶೀಯವಾಗಿ ಅವ್ರಿಗೆ ಒಂದು ಉತ್ತೇಜನ ಸಿಗ್ತಾ ಇಲ್ಲ ಅಂತ ಕೂಡ ನಾವು ಅಂದ್ಕೋಬಹುದು ಆ ನಿಟ್ಟಿನಲ್ಲಿ ಅದೇ ನಾವು ಮೊದ್ಲೇ ಹೇಳಿದಂಗೆ ದೇಶೀಯವಾಗಿ ನಾವು ಪ್ರಬಲರಾಗಬೇಕು ದೇಶೀಯವಾಗಿ ಅವಕಾಶಗಳನ್ನ ನಾವು ಹಂಚ್ಕೋಬೇಕದೆ ಆ ನಿಟ್ಟಿನಲ್ಲಿ ನಾವು ನಿಜವಾಗಲೂ ಇವತ್ತು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಸಂಭ್ರಮಾಚರಣೆ ನಾವು ಏನ್ ಮಾಡ್ಕೊಳ್ತಾ ಇದ್ದೀವಿ ಅದಕ್ಕೆ ನಾವು ಒಂದು ಗ್ರೇಟ್ ಆಗಿ ನಾವು ಸಂಭ್ರಮಾಚರಣೆ ಇನ್ನೂ ಮುಂದಿನ ದಿವಸಗಳಲ್ಲಿ ಇನ್ನೂ ಸ ಅದ್ಧೂರಿಯಾಗಿ ಸಂಭ್ರಮ ಆಚರಣೆ ಮಾಡ್ಕೋಬಹುದು ಸೊ ಇವತ್ತೇನಿದೆ ನಾವು ಬ್ರಿಟಿಷರ ಒಂದು ಕಾಲಾವಧಿಯಿಂದ ನಮ್ಮದೇ ಆದಂತ ಒಂದು ಬ್ರಿಟಿಷರು ನಮ್ಮ ದೇಶ ಬಿಟ್ಟು ಹೋದ್ಮೇಲೆ ನಮ್ದೇ ಆದಂತ ಒಂದು ಆಡಳಿತವನ್ನು ನಾವು ರೂಪಿಸಿಕೊಂಡು ಇವತ್ತು ಪ್ರತಿಯೊಬ್ಬರಿಗೂ ಒಂದು ಸಮಾನ ಅವಕಾಶಗಳು ಸಹಬಾಳ್ವೆ ಸಹೋದರತ್ವ ಇದನ್ನೆಲ್ಲ ಕೂಡ ನಾವು ಇವತ್ತು ಬಾಳ್ತಾ ಇದೀವಿ ಅಂತಂದ್ರೆ ನಾವು ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಆ ಸುಮಾರು ನಾಯಕರು ಹಲವಾರು ನಾಯಕರು ಪ್ರಾಣ ತಿತ್ತು ಇವತ್ತು ಈ ಒಂದು ಪೀಳಿಗೆಗೆ ನಮಗೆ ಮುಂದಿನ ಪೀಳಿಗೆಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟು ಹೋಗಿದ್ದಾರೆ ಅವ್ರನ್ನೆಲ್ಲ ಕೂಡ ನಾವು ನೆನೆಸ್ಕೋಬೇಕು ಅವ್ರು ನೆನೆಸ್ಕೊಳ್ಳೋದಲ್ಲದೆ ಅವರು ದೇಶಕ್ಕೋಸ್ಕರ ಯಾವ ರೀತಿ ದೇಶಭಕ್ತಿ ರಾಷ್ಟ್ರ ಪ್ರೇಮವನ್ನು ತೋರಿಸಿದ್ರು ಅದೇ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಕೆಲಸ ಮಾಡಬೇಕಾಗ್ತದೆ ಅದೇ ಒಂದು ಆಲೋಚನೆಗಳನ್ನ ಮುಂದಿನ ಪೀಳಿಗೆಯಲ್ಲಿ ನಾವು ಮಕ್ಕಳಿಗೆ ನಾವು ತುಂಬಬೇಕಾಗ್ತದೆ ದೇಶ ಪ್ರೀತಿ ಆಗಿರ್ಬೋದು ದೇಶ ಕಟ್ಟುವಂಥ ರೀತಿಯಲ್ಲಿ ವಿಜ್ಞಾನ ಆಗಿರ್ಬೋದು ಅಥವಾ ಕ್ಷೇ ಹಲವಾರು ಕ್ಷೇತ್ರಗಳಲ್ಲಿ ಅವರನ್ನ ನಾವು ಬಲಪಡಿಸ್ಬೇಕಾಗ್ತದೆ ನಾವೇನು ಕೊಡ್ಬೋದು ಈ ದೇಶಕ್ಕೆ ಅಂತಂದ್ರೆ ಒಂದು ಉತ್ತಮವಾದ ಭವಿಷ್ಯವನ್ನ ನಾವು ರೂಪಿಸ್ಬೋದು ನಾವು ರೂಪಿಸ್ಬೋದು ಅಥವಾ ನಮ್ಮ ಮುಂದೆ ಬರುವಂತ ಒಂದು ಪೀಳಿಗೆಯನ್ನ ರೂಪಿಸೋ ನಿಟ್ಟಿನಲ್ಲಿ ಅವರನ್ನ ತಿದ್ದಿ ತೀಡ್ಬಹುದು ಅಂತ ಈ ತರ ಒಂದು ಥೀಮ್ಗಳಲ್ಲಿ ನಾವೆಲ್ಲ ಕೂಡ ಕೆಲಸ ಮಾಡಿದಾಗ ಪ್ರತಿಯೊಬ್ರು ಕೈ ಜೋಡಿಸಿ ಒಂದೇ ಆಲೋಚನೆಯಲ್ಲಿ ಲೈಕ್ ಮೈಂಡೆಡ್ ಆಗಿನ ಕೆಲಸ ಮಾಡಿದಾಗ ನಿಜವಾಗ್ಲು ದೇಶ ಪ್ರತಿ ವರ್ಷ ನಾವು ಮಾಡಿಕೊಳ್ಳುವಂಥ ಒಂದು ಸ್ವಾತಂತ್ರ್ಯ ಸಂಭ್ರಮಾಚರಣೆಗೆ ಅದ್ಭುತವಾದಂಥ ಒಂದು ಅಹ್ ಅರ್ಥ ಸಿಗುತ್ತೆ ಅಂತ ನಾನು ನಿಜವಾಗ್ಲೂ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸೊ ಅದೇ ರೀತಿಯಾಗಿ ಕೊನೆಯದಾಗಿ ನಾನು ಎಲ್ಲ ಮುಳಬಾಗಲು ತಾಲೂಕಿನ ಎಲ್ಲ ಸಮಸ್ತ ನಾಗರಿಕರಲ್ಲಿ ಹಾಗೂ ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ನಾನು ನಾಳೆ ಬರುವಂಥ ಆಗಸ್ಟ್ ಹದಿನೈದು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳನ್ನು ಕೋರ್ತಾ ದ ಭಾರತೀಯರು ಮತ್ತೆ ಬೇರೆ ದೇಶದಲ್ಲಿರುವಂಥ ಯಾವುದೇ ಬೇರೆ ಎಲ್ಲ ಮೂಲೆ ಮೂಲೆಗಳಿರುವಂತಹ ಭಾರತೀಯರು ಪ್ರತಿಯೊಬ್ಬರು ಕೂಡ ಒಂದು ಅಹ್ ನಮ್ಮದೇ ಒಂದು ಗರ್ವದಿಂದ ನಾವು ಸೆಲೆಬ್ರೇಟ್ ಮಾಡ್ಕೊಳ್ಳುವಂತ ಒಂದು ದಿನಾಚರಣೆ ನಾವೆಲ್ಲರೂ ಕೂಡ ಒಟ್ಟಾಗಿ ಸೆಲೆಬ್ರೇಟ್ ಮಾಡೋಣ ಮತ್ತೆ ಪ್ರತಿಯೊಬ್ಬರ ಒಂದು ಮನೆ ಮೇಲೆ ಕೂಡ ನಾವು ತಿರಂಗ ಧ್ವಜವನ್ನು ಆರಿಸೋಣ ನಾವು ಯಾವ ದೇಶಕ್ಕೂ ಕಡಿಮೆ ಇಲ್ಲ ಯಾರಿಗು ಕಡಿಮೆ ಇಲ್ಲ ಭಾರತೀಯರು ಎಲ್ಲೋದ್ರು ಕೂಡ ಅತ್ಯುನ್ನತವಾದ ಒಂದು ಗೌರವವನ್ನ ನಾವು ಪಡ್ಕೊಂಡು ಬಂದಿರುವಂತ ಒಂದು ಭಾರತೀಯರು ಆ ಭಾರತೀಯತೆಯನ್ನು ನಾವು ಉಳಿಸೋಣ ಆ ಇಂಡಿಯನಿಸಮ್ ಅನ್ನ ನಾವು ಉಳಿಸೋಣ ಅಂತ ಹೇಳ್ತಾ ಪ್ರತಿಯೊಬ್ಬರಿಗೂ ನಾನು ನಾಳೆ ಬರುವಂತ ಸ್ವಾತಂತ್ರ್ಯ ದಿನಾಚರಣೆಗಳನ್ನ ಶುಭಾಶಯಗಳನ್ನ ತಿಳಿಸುತ್ತಾ ಎಲ್ಲರಿಗೂ ನಾನು ನಮಸ್ಕಾರಗಳನ್ನ ತಿಳಿಸ್ತೀನಿ ನಮಸ್ಕಾರ ಸೊ ಅದೇ ರೀತಿಯಾಗಿ ಆ ಥೀಮ್ ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಥೀಮ್ ಏನಂತಂದ್ರೆ ಇವತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಎಚ್ಚೆತ್ತುಕೊಳ್ಳುವಂತ ವಿಷಯ ಏನಪ್ಪಾ ಅಂತಂದ್ರೆ ಎಲ್ಲ ಭಾರತೀಯರು ಕೂಡ ವಿಶ್ವದಾದ್ಯಂತ ಕೂಡ ನಾವು ಎಚ್ಚೆತ್ಕೋಬೇಕು ಇವತ್ತು ಪರಿಸರ ಯಾವ ಮಟ್ಟದಲ್ಲಿ ಇದೆ ಅಂತ ಹೇಳ್ಬಿಟ್ಟು ಈಗ ನರಿ ನದಿ ತೊರೆ ಅರೆ ತೊರೆಗಳನ್ನ ನಾವು ಉಳಿಸ್ಬೇಕಾಗ್ತದೆ ಲ್ಯಾಂಡ್ ಸ್ಲೈಡಿಂಗ್ಸ್ ಎಲ್ಲ ಆಗ್ತಿದೆ ಯಾಕಂತಂದ್ರೆ ನಾವು ಮನುಷ್ಯನ ಒಂದು ಕೋಪ ನಾವು ಪ್ರಕೃತಿ ಮೇಲೆ ನಾವು ತೋರಿಸಿದಾಗ ಪ್ರಕೃತಿ ಕೂಡ ನಮಗೆ ವಿಕೋಪವನ್ನು ತೋರಿಸುತ್ತೆ ಸೊ ಆ ನಿಟ್ಟಿನಲ್ಲಿ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಎಲ್ಲ ಪ್ಲಾಸ್ಟಿಕ್ ಅನ್ನ ಅವಾಯ್ಡ್ ಮಾಡ್ಬೇಕಾಗುತ್ತೆ ಪ್ರಕೃತಿಯನ್ನ ಸಂರಕ್ಷಣೆ ಮಾಡ್ಬೇಕಾಗುತ್ತೆ ನದಿ ನಾಲೆಗಳನ್ನ ಸಂರಕ್ಷಣೆ ಮಾಡ್ಬೇಕಾಗುತ್ತೆ ಪ್ರಾಣಿ ಪಕ್ಷಿಗಳನ್ನ ಸಂರಕ್ಷಣೆ ಮಾಡ್ಬೇಕಾಗುತ್ತೆ ಮತ್ತೆ ಭೂ ಪ್ರದೇಶವನ್ನ ನಾವು ಸವಕಳಿಯನ್ನ ತಡಿಬೇಕಾಗ್ತದೆ ಲ್ಯಾಂಡ್ ಸ್ಲೈಡಿಂಗ್ ಅನ್ನ ನಾವು ತಡಿಬೇಕಾಗ್ತದೆ ಸೊ ಇದನ್ನೆಲ್ಲ ಕೂಡ ನಾವು ಒಂದು ಥೀಮಂತ ಇಟ್ಕೋಬೇಕು ಈಗ ಪ್ರತಿ ವರ್ಷ ನಾವು ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ಬೇಕಂತಂದ್ರೆ ನಮ್ಮ ದೇಶ ಕೂಡ ಪ್ರತಿಯೊಂದು ವರ್ಷ ಕೂಡ ಅದು ಬದಲಾಗ್ತಾ ಬರಬೇಕು ಎಪ್ಪತ್ತ ಎಂಟು ವರ್ಷಗಳಲ್ಲಿ ನಮ್ಮ ದೇಶ ಬ್ರಿಟಿಷರಿಂದ ನಮ್ಮ ಕೈಗೆ ದೇಶ ಬಂದಾಗ ನಾವು ಇಲ್ಲಿವರೆಗೂ ಎಷ್ಟು ಡೆವಲಪ್ಮೆಂಟ್ ಆಗಿದೆ ಮುಂದಿನ ಇನ್ನೊಂದಷ್ಟು ಪೀಳಿಗೆ ಕೂಡ ನಾವು ಇವೆಲ್ಲ ಕೂಡ ತಿದ್ದುಕೊಂಡು ನಾವು ಈ ಪ್ರಕೃತಿಯನ್ನ ಉಳಿಸ್ಕೊಂಡು ಹೋದಾಗ ನಮ್ಗೆ ಭೂಪ್ರದೇಶ ಅನ್ನೋ ವಿಶಾಲವಾದಂತ ಒಂದು ಸಂಪತ್ತನ್ನು ಕೊಡುವಂತ ಭೂಪ್ರದೇಶವನ್ನು ನಾವು ಉಳಿಸ್ಕೊಳ್ಬೇಕಾಗ್ತದೆ ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರಲ್ಲೂ ಕೂಡ ನಾವು ಇಂದು ಪ್ರಕೃತಿ ಬಗ್ಗೆ ಕಾಳಜಿ ಬರಬೇಕಾಗ್ತದೆ ದೇಶೀಯತೆ ಬಗ್ಗೆ ಕಾಳಜಿ ಬರ್ಬೇಕಾಗ್ತದೆ ಪ್ರತಿಯೊಂದು ಏನು ಉಳಿಸೋದ್ರ ಬಗ್ಗೆ ನಶಿಸಿ ಹೋಗ್ತಾ ಇರುವಂತ ಪ್ರತಿಯೊಂದು ಬೀಜ ಆಗಿರ್ಬೋದು ಪ್ರಾಣಿ ಆಗಿರ್ಬೋದು ಪಕ್ಷಿ ಆಗಿರ್ಬೋದು ಇದನ್ನೆಲ್ಲ ಕೂಡ ನಾವು ಉಳಿಸಿ ಮುಂದಿನ ಪೀಳಿಗೆಗೆ ನಾವು ಇಡಬೇಕಾಗ್ತದೆ ಆಗ ಮಾತ್ರ ನಾವು ಈ ದೇಶವನ್ನು ಅಂತ ಆಗ್ತೀವಿ ಈ ದೇಶದ ಮೇಲೆ ಪ್ರೀತಿ ತೋರಿಸುವಂಥವ್ರು ಆಗ್ತೀವಿ ಈ ದೇಶವನ್ನು ನಾವು ಕಟ್ಟುವಂಥವ್ರು ಆಗ್ತೀವಿ ಈ ದೇಶವನ್ನು ನಾವು ನಿಲ್ಲಿಸುವಂಥವ್ರು ಆಗ್ತೀವಿ ಬುನಾದಿಯನ್ನ ನಾವು ಹಾಕೊಡುವಂಥ ಮುಂದಿನ ಪೀಳಿಗೆಗೆ ನಾವು ದೇಶವನ್ನೇ ನಾವು ವಾಪಸ್ ಕೊಟ್ಟಿಲ್ಲ ಅಂತಂದ್ರೆ ಮುಂದಿನ ಪೀಳಿಗೆ ನಿಜವಾಗ್ಲೂ ನಮ್ಮ ಮೇಲೆ ಕೋಪ ಮಾಡ್ಕೊಳ್ಳುತ್ತೆ ಸೊ ಹಾಗಾಗಿ ನಾವೆಲ್ಲ ಕೂಡ ಇವತ್ತು ಪ್ರತಿಯೊಬ್ಬರು ದೇಶದ ಮೇಲೆ ನಾವೇನು ಭಕ್ತಿ ಪ್ರೀತಿ ಪ್ರೇಮ ಏನ್ ತೋರಿಸಿ ನಾವೆಲ್ಲ ಕೂಡ ಈ ಒಂದು ಥಿಮ್ಯಾಟಿಕ್ ಏರಿಯಾಗಳಲ್ಲಿ ಉಳಿಸುವಂತ ನಿಟ್ಟಿನಲ್ಲಿ ಇನ್ನೊಂದಷ್ಟು ವರ್ಷಗಳ ಕಾಲ ಅದನ್ನು ಹೋಗುವಂತ ನಿಟ್ಟಿನಲ್ಲಿ ಪ್ರಕೃತಿ ಆಗಿರ್ಬೋದು ನೆಲ ಜಲ ವಾಯು ಅಗ್ನಿ ಇದೆಲ್ಲ ಕೂಡ ಬೀಜ ಕೃಷಿ ರೈತ ರೈತಾಪಿ ವರ್ಗ ಪ್ರತಿಯೊಂದನ್ನು ಕೂಡ ನಾವು ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥ ನಿಟ್ಟಿನಲ್ಲಿ ಪ್ರತಿಯೊಬ್ಬ ನಾಗರಿಕರು ಕೂಡ ಕೆಲಸ ಮಾಡಬೇಕಾಗ್ತದೆ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ ಕೂಡ ಆಗುತ್ತೆ ಶಿಕ್ಷಣ ಕ್ಷೇತ್ರ ಅದನ್ನ ನಾವು ಶಿಕ್ಷಣ ಕ್ಷೇತ್ರದ ಮುಖಾಂತರ ಮುಂದಿನ ಪೀಳಿಗೆಯನ್ನ ನಾವು ತಿದ್ದುವಂತ ಕೆಲಸ ಕೂಡ ನಾವು ಮಾಡ್ಬೇಕಾಗ್ತದೆ ಮತ್ತೆ ಎಲ್ಲ ಅಧಿಕಾರಿ ವರ್ಗದವರು ಕೂಡ ಇದೆಲ್ಲ ಕೂಡ ಒಟ್ಟಿಗೆ ಸೇರಿ ಸಮಾಜಮುಖಿ ಕೆಲಸಗಳನ್ನ ಲೈಕ್ ಮೈಂಡೆಡ್ ಪೀಪಲ್ ಜೊತೆಗೆ ಸೇರಿಕೊಂಡು ಇದನ್ನೆಲ್ಲ ಉಳಿಸುವಂತ ಕೆಲಸವನ್ನ ನಾವು ಮಾಡಿದಾಗ ನಾವು ಈ ದೇಶವನ್ನ ಕೊಟ್ಟು ಕಟ್ಟೋದಕ್ಕೆ ಕಂಕಣ ಕಟ್ಟಿ ಕೂರ್ಲಿಕ್ಕೆ ನಮಗೆ ನಿಜವಾಗ್ಲೂ ಅನುಕೂಲ ಆಗ್ತದೆ ಮುಂದಿನ ಪೀಳಿಗೆಗೆ ಒಂದಷ್ಟು ಅನ್ನ ನಾವು ಒದಗಿಸಿಕೊಟ್ಟಂಗಾಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ